ಹತ್ತೊಂಬತ್ತರವರೆಗೂ ಕೂಡ ಬಸ್ ಬರ್ತಾ ಇತ್ತು. ಕರೋನಾ ಬಂದ ಮೇಲೆ ಬಸ್ಸು ನಿಂತೋಗಿದೆ. ಈಗ ಒಂದು ಸ್ವಲ್ಪ ದಿವಸದಲ್ಲಿ ಒಂದು ಹೊಸ ಬಸ್ಸೇ ಅವಶ್ಯಕತೆ ಇದ್ದರೆ ಇನ್ನೂ ಹೆಚ್ಚುವರಿಯಾಗಿ ಬಸ್ಸುಗಳನ್ನ ಹಾಕೋದಕ್ಕೆ ಕೇಳ್ತೀನಿ.
ಬಂದ ನೋಡಮ್ಮ, ಬಂದ ನೋಡಮ್ಮ.
ರಾಮಲಿಂಗಾರೆಡ್ಡಿ ಸಾಹೇಬ್ರು ಇಲ್ಲೊಂದು ದೇವಸ್ಥಾನ ಫಂಕ್ಷನ್ಗೆ ಬಂದಾಗ ಅಣ್ಣ ಈ ಥರ ಒಂದು ಬಸ್ಸು ನಮ್ಗೆ ಬೇಕಂದಾಗ ಬಸ್ ಕಳಿಸಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು.
ಹಿಂದ್ಗಡೆ ಈ ಈ ಬಸ್ಸು ಈ ಟ್ರಿಪ್ಪಲ್ಲೇ ಇತ್ತು. ಕಾರಣಾಂತರದಿಂದ ಈ ಬಸ್ಸು ನಿಂತೋಗಿತ್ತು.
ಮತ್ತು ಈ ಶಾಲಾ ಮಕ್ಕಳು ಅವ್ರಿಗೆಲ್ಲ ಸ್ಕೂಲ್ಗಳಿಗೆ ಹೋಗೋದಕ್ಕೆ ಮತ್ತು.
ಬಳಕೆ ಆಗುವಂತೆ ಈ ಬಸ್ನ ಉಪಯೋಗಿಸ್ಕೊಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ.
ನಮ್ಮ ಹೆಣ್ಮಕ್ಳು ತುಂಬ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಈ ಉದ್ದೇಶಕ್ಕಾಗಿ ಮತ್ತೆ ಬಸ್ ಬಂದು ಸಾರ್ವಜನಿಕ ಅನುಕೂಲ ಆಗಲಿ ಮಾಡಿದ್ವಿ.
ಮಾನ್ಯ ನಮ್ಮ ಮಂತ್ರಿಗಳನ್ನು ಕೇಳಿದಾಗ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿ ಇವತ್ತು ಬಸ್ನ ರಿಲೀಸ್ ಮಾಡಿದ್ದಾರೆ. ಇವತ್ತು ಗ- ಪೂಜೆ ಮಾಡಿದ್ದೀವಿ.
ಆನೇಕಲ್ ತಾಲೂಕು ಬೆಂಗಳೂರಿಗೆ ಅತ್ಯಂತ ಸಮೀಪವಿರುವಂತಹ ನಗರ ಜಿಲ್ಲೆಯ ತಾಲೂಕು. ಈ ಒಂದು ತಾಲೂಕಿನಲ್ಲಿ ಇಂದಿಗೂ ಕೂಡ ಕೆಲವೊಂದು ಗ್ರಾಮಗಳಿಗೆ ಬೆಂಗಳೂರು ಮಹಾನಗರ ಪಾಲಿಕೆಯ ಅಂದ್ರೆ ಬಿಎಂಟಿಸಿ ಬಸ್ಸುಗಳ ಸಂಪರ್ಕ ಇರಲಿಲ್ಲ. ಈಗ ಎಲ್ಲ ಗ್ರಾಮಗಳಿಗೂ ಕೂಡ ಆ ಒಂದು ಸಂಪರ್ಕಗಳನ್ನ ಕಲ್ಪಿಸಿಕೊಡ್ಲಾಗ್ತಿದೆ. ಈ ಹಿಂದೆ ಈ ಒಂದು ಗ್ರಾಮಕ್ಕೆ ಬಿಎಂಟಿಸಿ ಬರ್ತಿತ್ತು, ಕೆಲ ಕಾರಣಗಳಿಂದ ಬಿಎಂಟಿಸಿ ಕಳೆದ ಎರಡು ಮೂರು ವರ್ಷಗಳಿಂದ ನಿಂತಿತ್ತು. ಈಗ ಸಾರಿಗೆ ಸಚಿವರಾಗಿ ರಾಮಲಿಂಗಾರೆಡ್ಡಿ ಅವರು ಆಯ್ಕೆಯಾದ ನಂತರ ಈಗ ಈ ಒಂದು ಗ್ರಾಮಕ್ಕೆ ಮತ್ತೊಮ್ಮೆ ಆ ಒಂದು ಬಿಎಂಟಿಸಿಯ ಸೌಲಭ್ಯವನ್ನ ಕಲ್ಪಿಸಲಾಗಿದೆ.
ಮೊದಲು ನಾನ್ನೂರು ಐನೂರು ಹಳ್ಳಿ ಇದ್ದಂಥ ಒಂದು ಗ್ರಾಮ ಮೂವತ್ತು ನಲ್ವತ್ತು ವರ್ಷಕ್ಕೆ ಮುಂಚೆ. ಇವಾಗ ಇಂಡಸ್ಟ್ರಿಯಲ್ ಏರಿಯಾ ಬಂದು ಇಲ್ಲೇ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಹಸ್ರ ಜನ ಇವತ್ತು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹತ್ತೊಂಬತ್ತರವರೆಗೂ ಕೂಡ ಬಸ್ ಬರ್ತಾ ಇತ್ತು. ಕರೋನಾ ಬಂದ ಮೇಲೆ ಬಸ್ಸು ನಿಂತೋಗಿದೆ. ಶೆಡ್ಯೂಲ್ಸ್ ಎಲ್ಲ ಅವಾಗ ಭಾಳಷ್ಟು ಕ್ಯಾನ್ಸಲ್ ಮಾಡಿದ್ರು. ಈಗ ಇವರೆಲ್ಲ ಕೂಡ ಹೇಳಿದ್ದಾರೆ, ಈಗ ಒಂದು ಸ್ವಲ್ಪ ದಿವಸದಲ್ಲಿ ಒಂದು ಹೊಸ ಬಸ್ಸೇ ಬರ್ತಾ ಇದೆ. ಬಸ್ಸು ರೂಟು ಅವರೆಲ್ಲ ತಿರುಗಿಸ್ಕೊಂಡು ಹೋಗ್ಬಿಡ್ತಾರಂತೆ. ಜೊತೆಗೆ ಹೊಸ ಬಸ್ಸು ಕೂಡ ಒಂದು ಹಾಕಿ ಅಂತ ಹೇಳಿದ್ದಾರೆ. ಒಂದು ಹೊಸ ಒಂದು ಹೊಸ ವಿದ್ಯುತ್ ವಾಹನನೇ ಬರ್ತಾ ಇದೆ, ಅದನ್ನೇ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನೋಡಿಕೊಂಡು ಜನದಟ್ಟಣೆ ಹೇಗಿರುತ್ತೆ ನೋಡಿಕೊಂಡು ಅವಶ್ಯಕತೆ ಇದ್ದರೆ ಇನ್ನೂ ಹೆಚ್ಚುವರಿಯಾಗಿ ಬಸ್ಸುಗಳನ್ನ ಹಾಕೋದಕ್ಕೆ ಕೇಳ್ತೀನಿ.
ಇದನ್ನ ಇಡೀ ಗ್ರಾಮಸ್ಥರು ಸ್ವಾಗತಿಸಿದರು. ಒಂದು ರೀತಿ ಸಂಭ್ರಮ ಸಡಗರ ಆ ಗ್ರಾಮದಲ್ಲಿ ಮನೆ ಮಾಡಿತ್ತು. ಈಗ ಯಾವ ಗ್ರಾಮಕ್ಕೆ ಬಿಎಂಟಿಸಿ ಮತ್ತೊಮ್ಮೆ ಸಂಪರ್ಕವನ್ನ ಕಲ್ಪಿಸಿಕೊಳ್ತು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ನಮಸ್ಕರೋಮಿ. ಜೈ ಇಂದಿರಾರಮಣ ಗೋವಿಂದ ಹರ ನಮಃ ಪಾರ್ವತಿ ಪತಯೇ ಹರ ಹರ.
ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅತಿ ಹೆಚ್ಚು ಕೈಗಾರಿಕೆಗಳನ್ನು ಹೊಂದಿರುವಂತಹದ್ದೇ ಅದುವೇ ಬೊಮ್ಮಸಂದ್ರ. ಬೊಮ್ಮಸಂದ್ರ ಗ್ರಾಮಕ್ಕೆ ಈ ಹಿಂದೆ ಬಿಎಂಟಿಸಿ ಬಸ್ ಬರ್ತಿತ್ತು. ಇತ್ತೀಚೆಗೆ ಅಂದ್ರೆ ಎರಡು ಮೂರು ವರ್ಷಗಳ ಹಿಂದೆ ಈ ಒಂದು ಬಸ್ ಅನ್ನ ನಿಲ್ಲಿಸಲಾಗಿತ್ತು. ರಸ್ತೆ ಸರಿ ಇರಲಿಲ್ಲ, ಪ್ರಯಾಣಿಕರು ಹೆಚ್ಚಾಗಿ ಬರ್ತಿರ್ಲಿಲ್ಲ ಎನ್ನುವಂತಹ ಕಾರಣಗಳಿಂದ ನಿಂತಿತ್ತು. ಸತತವಾದಂತಹ ಗ್ರಾಮಸ್ಥರುಗಳ ಬೇಡಿಕೆಯು ಬಿಎಂಟಿಸಿ ಮತ್ತೊಮ್ಮೆ ಗ್ರಾಮಕ್ಕೆ ಬರಬೇಕು ಅನ್ನುವಂತಹದ್ದಾಗಿತ್ತು. ಈ ಒಂದು ನಿಟ್ಟಿನಲ್ಲಿ ಇಲ್ಲಿನ ಪುರಸಭೆಯ ಸದಸ್ಯರಾದಂತಹ ಶ್ರೀನಿವಾಸ ರೆಡ್ಡಿ, ಹಾಗೆಯೇ ಗೋಪಾಲ್, ಲಿಂಗಣ್ಣ ಹಾಗೂ ಇನ್ನಿತರ ಮುಖಂಡರುಗಳು ಸಾರಿಗೆ ಸಚಿವರನ್ನ ಮನವಿ ಮಾಡಿದ್ದಕ್ಕೆ ಈಗ ಮತ್ತೊಮ್ಮೆ ಮುನ್ನೂರ ಐವತ್ತು ಜಿ ಬಸ್ ಅನ್ನ ಮತ್ತೊಮ್ಮೆ ಬೊಮ್ಮಸಂದ್ರ ಗ್ರಾಮಕ್ಕೆ ಬಿಡಲಾಗಿದೆ. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಬಸ್ಗೆ ಮತ್ತೊಮ್ಮೆ ಚಾಲನೆ ನೀಡಿದ್ದು ಸ್ಥಳೀಯ ಶಾಸಕರಾದಂತ ಬಿ ಶಿವಣ್ಣರವರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಶಿವಣ್ಣ ಅವರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಆರಾಧನಾ ದುರ್ಗಾ ಶ್ರೀಮೇವ ವಾಹನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ. ಓಂ ಗ್ರಹ ನಮಸ್ಕಾರ ಪೂರ್ವಕ ವಾಹನ ಮಹಾ ಇಷ್ಟಾರ್ಥದ್ವಾರ ನೂತನಾಃ ವಾಹನ ಮಹಾಲಕ್ಷ್ಮೀ ಪೂಜಾ ಪೂರ್ವಕ ಸಂಕಲ್ಪಕಾರೇಣ ಕುಲದೇವತಾ.
ಗ್ರಾಮಕ್ಕೆ ಹಿಂದ್ಗಡೆ ಈ ಈ ಬಸ್ಸು ಈ ಟ್ರಿಪ್ಪಲ್ಲೇ ಇತ್ತು. ಕಾರಣಾಂತರದಿಂದ ಈ ಬಸ್ಸು ನಿಂತೋಗಿತ್ತು. ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು, ಇವಾಗ ಧನಂಜಯ್ ಮತ್ತು ನಮ್ಮ ಕೌನ್ಸಿಲರು, ನಮ್ಮ ಲಿಂಗಣ್ಣವರು, ಎಲ್ಲ ಮುಖಂಡರುಗಳು, ಅಧ್ಯಕ್ಷಗಳು ಈ ಮತ್ತೆ ಈ ಬಸ್ ಚಾಲನೆ ಕೊಡಬೇಕು ಅಂತ ಹೇಳಿದಾಗ ಮಾನ್ಯ ನಮ್ಮ ಮಂತ್ರಿಗಳನ್ನು ಕೇಳಿದಾಗ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿ ಇವತ್ತು ಬಸ್ನ ರಿಲೀಸ್ ಮಾಡಿದ್ದಾರೆ. ಪೂಜೆ ಮಾಡಿದ್ದೀವಿ.
ಹೌದು, ಈ ಒಂದು ಬೊಮ್ಮಸಂದ್ರ ಗ್ರಾಮಕ್ಕೆ ಮತ್ತೊಮ್ಮೆ ಬಿಎಂಟಿಸಿ ಸಂಪರ್ಕ ಕಲ್ಪಿಸಿದ್ದಕ್ಕೆ ಎಲ್ಲರೂ ಸಂತಸಗೊಂಡಿದ್ದರು. ಈ ಸಂದರ್ಭದಲ್ಲಿ ಶಾಸಕ ಶಿವಣ್ಣರವರು ಸಾರಿಗೆ ಸಚಿವರಿಗೆ ಕೃತಜ್ಞತೆಗಳನ್ನು ತಿಳಿಸಿ ಈ ಒಂದು ಸರ್ಕಾರದ ಶಕ್ತಿ ಯೋಜನೆಯ ಬಗ್ಗೆಯೂ ಕೂಡ ವಿವರಿಸಿದ್ದು ಹೀಗೆ.
ಮಾನ್ಯ ನಮ್ಮ ಮಂತ್ರಿಗಳನ್ನು ಕೇಳಿದಾಗ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿ ಇವತ್ತು ಬಸ್ನ ರಿಲೀಸ್ ಮಾಡಿದ್ದಾರೆ. ಮತ್ತು ಇವತ್ತು ಹಿಂದಿನ ದಿನಗಳಲ್ಲಿ ಯಾವ ಥರ ನಾಲ್ಕು ವರ್ಷ ನಿಂತಿತ್ತು ಅದೇ ಥರ ನಿಲ್ಲೋದಿಲ್ಲ, ಕಂಟಿನ್ಯೂಷನ್ ಆಗಿ ಇದು ಹೋಗುತ್ತೆ. ಮತ್ತು ಅದರಲ್ಲೂ ಕೂಡ ಇವತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಮಾಡಿರೋದಕ್ಕೆ ಅದರ ಸದುಪಯೋಗವನ್ನು ಪಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದಂತ ಶ್ರೀನಿವಾಸ್ ಅವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಏನು ಬೊಮ್ಮಸಂದ್ರಕ್ಕೆ ಮೊದಲಿಂದ ಬಸ್ ಬರ್ತಾಯಿತ್ತು, ಕೆಲವು ಕಾರಣಾಂತರಗಳಿಂದ ನಿಂತೋಗಿತ್ತು. ಅಲ್ಲಿ ಸಿಕ್ಕನ್ ಸಿಕ್ಕತ್ರ ಬಂದು ಹಂಗೆ ವಾಪಸ್ ಹೋಗ್ತಾಯಿತ್ತು. ಮತ್ತು ಜನಗಳು ಮತ್ತು ಹೆಣ್ಮಕ್ಳೆಲ್ಲ ಮತ್ತು ಬಸ್ ಬೇಕು ಅಂತ ಕೆಲವರು ನಮ್ಮ ಹತ್ರನೂ ಹೇಳಿದ್ರು. ಅದೇ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಇಲ್ಲೊಂದು ದೇವಸ್ಥಾನ ಫಂಕ್ಷನ್ಗೆ ಬಂದಾಗ, ಅಣ್ಣ ಈ ಥರ ಒಂದು ಬಸ್ಸು ನಮ್ಗೆ ಬೇಕಂದಾಗ, ಏ ಆಯ್ತಪ್ಪ ರೆಡಿ ಮಾಡಿಸಿ ಕಳಿಸ್ತೀನಿ ಅಂದ್ಬಿಟ್ಟು ಪಾಪ ಬಸ್ ಕಳಿಸಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಅರ್ಥ ಆಯ್ತಾ? ಈಗ ನಮ್ಮ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಈ ಉದ್ದೇಶಕ್ಕಾಗಿ ಮತ್ತೆ ಬಸ್ ಬಂದು ಎಲ್ಲರಿಗೂ ಅನುಕೂಲ, ಸಾರ್ವಜನಿಕ ಅನುಕೂಲ ಆಗಲಿ ಮಾಡಿದ್ದೀವಿ. ಎಲ್ಲ ಗ್ರಾಮಸ್ಥರಿಗೂ ಕಾರ್ಮಿಕರಿಗೂ ಇಲ್ಲಿರೋ ಎಲ್ಲರಿಗೂ ಒಳ್ಳೆಯದಾಗಲಿ ಆ ಉದ್ದೇಶದಿಂದ ಮತ್ತೆ ಇವತ್ತಿಂದ ಮತ್ತೆ ಚಾಲನೆ ಕೊಡ್ತಾಯಿದ್ದೀವಿ. ಇದೆಲ್ಲ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಒಂದು ಇದು ಆಶೀರ್ವಾದ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಲಿಂಗಣ್ಣರವರ ಸ್ವಂತ ಗ್ರಾಮವೂ ಇದೇ ಆಗಿದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಬೊಮ್ಮಸಂದ್ರ ಗ್ರಾಮದಿಂದ ಮೆಜೆಸ್ಟಿಕ್ ಬಸ್ ಸ್ಟಾಪ್ಗೆ ಒಂದು ಬಸ್ಸನ್ನು ಚಾಲನೆ ಇವತ್ತಿಂದ ಕೊಡ್ತಾ ಇದ್ದೀವಿ. ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ ಶಾಸಕರಾದಂಥ ಬಿ ಶಿವಣ್ಣನವರ ಆ ಒಂದು ಸಹಾಯದಿಂದ ಇವತ್ತು ನಮಗೆ ನಮ್ಮ ಗ್ರಾಮಕ್ಕೆ ಬಸ್ಸು ದೊರೆತಿದೆ. ಈ ಹಿಂದೆ ಇತ್ತು, ಸುಮಾರು ಒಂದು ಐದು ಆರು ವರ್ಷಗಳಿಂದ ಬಸ್ಸು ಕಾರಣಾಂತರಗಳಿಂದ ಸ್ಟಾಪ್ ಆಗಿತ್ತು. ಸೊ ಇವತ್ತಿಂದ ಅದು ಮರುಚಾಲನೆ ಸಿಕ್ಕಿದೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಬೊಮ್ಮಸಂದ್ರ ಗ್ರಾಮದಲ್ಲಿ ಕಾರ್ಮಿಕರು ಮತ್ತು ಯಾಕೆಂದರೆ ಈ ಇತ್ತೀಚೆಗೆ ನಮ್ಮ ಬೊಮ್ಮಸಂದ್ರ ಗ್ರಾಮ ತುಂಬ ದೊಡ್ಡದಾಗಿ ಬೆಳೆದಿದೆ. ಸಾವಿರಾರು ಜನ ಇಲ್ಲಿ ಇದ್ದಾರೆ ಕಾರ್ಮಿಕರು ಮತ್ತು ಈ ಶಾಲಾ ಮಕ್ಕಳು, ಅವ್ರಿಗೆಲ್ಲ ಸ್ಕೂಲ್ಗಳಿಗೆ ಹೋಗೋದಕ್ಕೆ ಮತ್ತು ಕಂಪ್ನಿಗಳಿಗೆ ಹೋಗೋದಕ್ಕೆ ಮತ್ತು ಹೊರಗಡೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗೋದಕ್ಕೆ. ಸೊ ಇವತ್ತಿಂದ ನಮಗೆ ಒಂದು ಹೊಸ ಸೌಕರ್ಯ ಸೌಲಭ್ಯ ದೊರಕ್ದಂಗೆ ಆಯಿತು.
ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷರಾದಂಥ ಗೋಪಾಲ್ ರವರು ಕೂಡ ಸಂತಸವನ್ನ ಹಂಚಿಕೊಂಡರು.
ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೆ ನಮ್ಮ ಶಾಸಕರಾದಂಥ ಎಮ್ ಎಲ್ ಎ ಸಾಹೇಬರು ಇಬ್ಬರಿಗೂ ನಾವು ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ವಿ. ಬೊಮ್ಮಸಂದ್ರ ಊರೊಳಗಡೆ ಬೊಮ್ಮಸಂದ್ರ ವ್ಯಾಪ್ತಿಗೆ ಮತ್ತೆ ಬಸ್ನ ನೀವು ಚಾಲನೆ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. ಅದರಂತೆ ಇಬ್ಬರು ಕೂಡ ಸ್ಪಂದಿಸಿ ನಮಗೆ ಅತಿ ತುರ್ತಾಗಿ ನಾವು ಕೊಟ್ಟು ಇನ್ನೂ ಒಂದು ತಿಂಗಳು ಕೂಡ ಆಗಿರಲಿಲ್ಲ ಮನವಿನ. ಲಾಸ್ಟ್ ಇಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ಬಂದಿದ್ವಿ, ಹಾಗೆ ನಾವು ಹಾಗೆ ಮನವಿ ಮಾಡ್ಕೊಂಡಿದ್ದಿದ್ದಷ್ಟೇ. ಆ ಮನವಿಗೇ ಹೋಗ್ಬಿಟ್ಟು ನಮಗೆ ಬಸ್ಸನ್ನು ಅತಿ ತುರ್ತಾಗಿ ಕಳಿಸ್ಕೊಟ್ಟಿರ್ತಾರೆ. ಏನು ಈ ಬಸ್ಸು ನಮ್ಮ ಕೈಗಾರಿಕಾ ಪ್ರದೇಶ ಅತಿ ಹೆಚ್ಚಾಗಿ ಬೆಳೆದಿರೋದ್ರಿಂದ ಬೊಮ್ಮಸಂದ್ರ ವ್ಯಾಪ್ತಿನಲ್ಲಿ ಒಂದೂವರೆ ಎರಡು ಲಕ್ಷ ಜನ ಕಾರ್ಮಿಕರು ಇರ್ತಾರೆ. ಬಳಕೆ ಆಗುವಂತೆ ಈ ಬಸ್ನ ಉಪಯೋಗಿಸ್ಕೊಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ, ಹಾಗೆ ಈ ಬಸ್ನ ವ್ಯವಸ್ಥೆ ಮಾಡಿಕೊಟ್ಟಂಥ ಸಾರಿಗೆ ಸಚಿವರಿಗೆ, ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಇಲಾಖೆಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರುಗಳಿಗೆ ಹಾಗೆ ನಮ್ಮ ಎಮ್ ಎಲ್ ಎ ಸಾಹೇಬರಾದಂಥ ಶಿವಣ್ಣನವರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಟ್ಟಿನಲ್ಲಿ ಮತ್ತೊಮ್ಮೆ ಬೊಮ್ಮಸಂದ್ರ ಗ್ರಾಮಕ್ಕೆ ಬಿಎಂಟಿಸಿಯ ಸಂಪರ್ಕ ಕಲ್ಪಿಸಲಾಗಿದೆ. ಇದರಿಂದ ಇಲ್ಲಿನ ಮಹಿಳೆಯರಿಗೆ ವಿಶೇಷವಾಗಿ ಹೆಚ್ಚು ಅನುಕೂಲವಾಗುತ್ತಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.